ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಸಹಕಾರಿ ಕ್ಷೇತ್ರಕ್ಕೆ ಉತ್ತರ ಕನ್ನಡ ಜಿಲ್ಲೆಯ ಕೊಡುಗೆ ಅವಿಸ್ಮರಣೀಯ: ಶಾಸಕ ಭೀಮಣ್ಣ ನಾಯ್ಕ್. ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿ ಹೊಡೆದ ಸಿರ್ಸಿ ಬೆಳಗಾವಿ ಬಸ್, 17 ಪ್ರಯಾಣಿಕರಿಗೆ ಗಾಯ, ಈರ್ವರ ಸ್ಥಿತಿ ಗಂಭೀರ. ಹಸಿರು ಶ್ರೀಗಳಿಂದ ಲೋಕಾರ್ಪಣೆಗೊಂಡ ಸ್ವರ್ಣವಲ್ಲಿ ಮಹಾದ್ವಾರ. ಆಕಸ್ಮಿಕ ಬೆಂಕಿಯಿಂದಾಗಿ ಸುಟ್ಟು ಹೋದ ಅಡಿಕೆ ಮತ್ತು ಬಾಳೆ ತೋಟಕ್ಕೆ ಭೇಟಿ ನೀಡಿ ಪರಿಹಾರ ಒದಗಿಸುವ ಭರವಸೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಯಶಸ್ವಿಯಾಗಿ ನಡೆಯುತ್ತಿರುವ ತಾಲೂಕಾ ನರೇಗಾ ಹಬ್ಬ ಯೋಜನೆಯ ಪ್ರಗತಿಗಾಗಿ ಶ್ರಮಿಸೋಣ ಎಂದ ತಾಲೂಕಾ ಪಂಚಾಯಿತಿ ಸಿಇಒ ಸತೀಶ್ ಹೆಗಡೆ. ಫೆಬ್ರವರಿ 20ರಿಂದ 4 ದಿನಗಳ ಕಾಲ ಹೊನ್ನಾವರದಲ್ಲಿ ನಡೆಯಲಿದೆ ಹೊನ್ನಾವರ ಉತ್ಸವ 2025, ಕೃಷ್ಣಾನಂದ ಭಟ್. ಹಾಗೂ ಎನ್ಎಸ್ಐಯುನ ಸಿರ್ಸಿ ಸಿದ್ದಾಪುರ ಕ್ಷೇತ್ರದ ಅಧ್ಯಕ್ಷರಾಗಿ ಫಹದ್ ಖಾನ್. ಸಹಕಾರಿ ಕ್ಷೇತ್ರಕ್ಕೆ ಉತ್ತರ ಕನ್ನಡ ಜಿಲ್ಲೆ ನೀಡಿದ ಕೊಡುಗೆ ದೊಡ್ಡದು ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ್ ಅರ್ಬನ್ ಕ್ಯಾಪಿಟಲ್ ಸೌಹಾರ್ದ ಸೊಸೈಟಿ ಉದ್ಘಾಟಿಸಿ ಮಾತನಾಡಿದರು. ಕೆಡಿಸಿಸಿ ಬ್ಯಾಂಕ್ನ ಉಪಾಧ್ಯಕ್ಷ ಮೋಹನ್ ದಾಸ್ ನಾಯಕ್ ಮಾತನಾಡಿ, ಉತ್ತರ ಕನ್ನಡ ಜಿಲ್ಲೆ ಸಹಕಾರಿ ಕ್ಷೇತ್ರದ ಕಾಶಿ ಎಂದು ಬಣ್ಣಿಸಿದರು.
ಪ್ರಾರಂಭ ಮಾಡುವಂತಹದ್ದು ಬಹಳ ಸುಲಭ ಇದೆ. ಆ ನಿರಂತರವಾಗಿ ಗ್ರಾಹಕರ ಸೇವೆಯನ್ನು ಸಲ್ಲಿಸುವಂಥದ್ದು ಏನಿದೆಯೋ, ಇದು ಒಂಥರದ ದೊಡ್ಡ ಚಾಲೆಂಜ್ ಆಗಿ ತಾವು ಕೈಗೊಳ್ಳಬೇಕಾಗ್ತದೆ.
ಸಹಕಾರಿ ಸಂಘ ಇವತ್ತು 1905ರಲ್ಲಿ ನಮ್ಮ ಗದಗ ಜಿಲ್ಲೆಯ ತೆರದಾಳದಲ್ಲಿ ಪ್ರಾರಂಭ ಆಯಿತು. ಇದು ಸ್ವತಂತ್ರ ಬರೋ ಪೂರ್ವದಲ್ಲಿ ನಮ್ಮ ಅಂದಿನ ಹಿರಿಯರು ಎಷ್ಟೇ ನ್ಯಾಷನಲೈಸ್ ಬ್ಯಾಂಕ್ ಇದ್ರೂ ಕೂಡ ಅದರಿಂದ ಸಣ್ಣ ಪುಟ್ಟ ಅಥವಾ ನೊಂದ ವರ್ಗಕ್ಕೆ ಆರ್ಥಿಕ ಶಕ್ತಿ ಇದರಿಂದ ಸಿಗಲಾರದು ಅಂತ ಒಂದು ವರ್ಗಕ್ಕೂ ಕೂಡ ಆರ್ಥಿಕ ಶಕ್ತಿಯನ್ನು ಕೊಡಬೇಕು ಅನ್ನೋಂಥ ವಿಚಾರದಲ್ಲಿ ಅಂದಿನ ಅನೇಕ ಹಿರಿಯರು ಮಹನೀಯರು ಸಹಕಾರಿ ಸಂಘವನ್ನು ತೆರಿಬೇಕು ಅಂತ ಉಳ್ತಕ್ಕಂಥ ಹಿರಿಯರನ್ನ ಈ ಸಂದರ್ಭದಲ್ಲಿ ನಾವು ನೆನೆಸಲೇಬೇಕಾಗತ್ತೆ. ಅಂದಿನಿಂದ ಪ್ರಾರಂಭ ಆಗಿರ್ತಕ್ಕಂಥ ಸಹಕಾರಿ ಸಂಘಗಳು ಇವತ್ತಿನವರೆಗೂ ಕೂಡ ಬಹಳ ಅದ್ಭುತವಾಗಿರ್ತಕ್ಕಂಥ ಕೆಲಸವನ್ನು ಸೇವೆಯನ್ನು ಮಾಡ್ಕೊಂಡು ಬಂದಿರುವಂಥದ್ದನ್ನು ರಾಜ್ಯದ ಅನೇಕ ಜಿಲ್ಲೆಗಳಲ್ಲಿ ಸಾಕಷ್ಟು ಸೇವೆಯನ್ನು ಸಲ್ಲಿಸಿರ್ಬೋದು ಸಹಕಾರಿ ಸಂಘಗಳು. ಆದರೆ ನಮ್ಮ ಜಿಲ್ಲೆಯಲ್ಲಿ ಬಹಳ ಅದ್ಭುತವಾಗಿ ಅರ್ಥಪೂರ್ವಕವಾಗಿ ಗ್ರಾಮೀಣ ಭಾಗದಿಂದ ಹಿಡಿದು ನಗರ ಜಿಲ್ಲಾ ಮಟ್ಟದಲ್ಲಿ ಒಳ್ಳೊಳ್ಳೆ ಬ್ಯಾಂಕುಗಳನ್ನು ಪರಿವರ್ತನೆ ಆಗಿ ಸಹಕಾರಿ ಸಂಘಗಳು ಇವತ್ತು ಹತ್ತು ಹಲವಾರು ರೀತಿಯ
ಬಹಳಷ್ಟು ಮಾರ್ಗದರ್ಶನವನ್ನು ಮಾಡಿದೆ. ಆದರೆ ಅವನಲ್ಲಿ ಬಹಳ ಉತ್ಸಾಹ ಉಂಟು. ಯಾವುದೇ ರೀತಿಯಲ್ಲಿ ಈ ಸಹಕಾರಿ ರಂಗವನ್ನ ಜಿಲ್ಲೆಯಲ್ಲಿ ಒಂದು ಸಂಸ್ಕಾರಯುತ ಸಹಕಾರಿಯಾಗಿ ಮುನ್ನಡೆಸ್ಕೊಂಡು ಹೋಗ್ತಾನಂತ ಆತ್ಮವಿಶ್ವಾಸ ನನ್ನಲ್ಲಿದೆ. ನಾನು ಆವಾಗ ಹೇಳಿದೆ, ಸಹಕಾರಿ ರಂಗ 2018ರವರೆಗೆ ಆರೋಗ್ಯಕರ ಬೆಳವಣಿಗೆಯಲ್ಲಿತ್ತು. ಅದ ನಂತರದಲ್ಲಿ ಸ್ವಲ್ಪ ಸ್ಪರ್ಧೆ, ಅನಾರೋಗ್ಯಕರ ಸ್ಪರ್ಧೆ ಒಡ್ಡಿದೆ. ಕಾರಣ ಇಷ್ಟೇ, ಈಗಾಗಲೇ 89 ಸೌಹಾರ್ದ ಸಂಸ್ಥೆಗಳು ಸಿರ್ಸಿಯಲ್ಲಿ ತಲೆ ಎತ್ತಿವೆ. ಇವ್ರದ್ದು ನಿಮ್ಮ ನಂಬರ್ 89. ನಮ್ಮ ಸಿರ್ಸಿ ತಾಲೂಕಿನಲ್ಲಿ ಜನಸಂಖ್ಯೆ ಆಧಾರದ ಮೇಲೆ ನೋಡ್ಲಿಕ್ಕೆ ಹೋದ್ರೆ ಸಹಕಾರ ಸಂಘಗಳು ಬಹಳಷ್ಟಾಗ್ಬಿಟ್ಟಿವೆ. ಒಳ್ಳೆಯ ಸಾಲಗಾರರು ಸಿಗುದು ಬಹಳಷ್ಟು ಕಷ್ಟ. ಡಿಪಾಸಿಟ್ದಾರರು ಬಹಳಷ್ಟು ಜನ ಬಹಳಷ್ಟು ಕೇಳದೇನೆ ಬಂದು ಬೀಳ್ಬೋದು. ಆದ್ರೆ ಉಳ್ಳವರ ಹಣವನ್ನ ತಂದು ಅವಶ್ಯಕತೆ ಉಳ್ಳವರಿಗೆ ಕೊಟ್ಟಾಗ ಅದನ್ನ ದುಡಿಸ್ಲಿಕ್ಕಾಗ್ತದೆ. ಆದ್ರೆ ಅವಶ್ಯಕತೆ ಉಳ್ಳವರೇ ಕಡಿಮೆ ಇದ್ರೆ ಹಣವನ್ನ ದುಡಿಸೋದು ಕಷ್ಟ ಆಗ್ತದೆ. ಆವಾಗ ಸಂಸ್ಥೆಯನ್ನ ನಡೆಸುವಂತವರು ಬಹಳಷ್ಟು ಪರಿಶ್ರಮ ಪಡಬೇಕಾಗ್ತದೆ. ಈಗಾಗಲೇ ಶಾಸಕರಿಗೆ ಒಂದು ಸಣ್ಣ ಯಾರೋ ಆತ್ಮಹತ್ಯೆ ಮಾಡ್ಕೊಂಡಾಗ ಸರ್ಕ್ಯುಲರ್ ಅಂದ್ರೆ ಹೊರಡಿಸ್ಬೇಕಾದ್ರೆ ಎಲ್ಲಾ ಹಣಕಾಸು ಸಂಸ್ಥೆಗಳನ್ನು ಕಾರ್ಯ ನಿಗದಿಪಡಿಸಿಕೊಂಡು ಒಂದು ಇದು ಮಾಡ್ತಾರೆ.
ಚಾಲಕನ ನಿಯಂತ್ರಣ ತಪ್ಪಿ ಕೆಎಸ್ಆರ್ಟಿಸಿ ಬಸ್ ಪಲ್ಟಿಯಾಗಿ 17ಕ್ಕೂ ಹೆಚ್ಚು ಜನ ಪ್ರಯಾಣಿಕರಿಗೆ ಗಾಯವಾಗಿದ್ದು, ಇಬ್ಬರ ಸ್ಥಿತಿ ಗಂಭೀರವಾಗಿರುವ ಘಟನೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರ ತಾಲೂಕಿನ ಕಣ್ಣಿಗೆರೆ ಬಳಿ ನಡೆದಿದೆ. ಸಿರ್ಸಿಯಿಂದ ಬೆಳಗಾವಿಗೆ ಹೋಗುತ್ತಿದ್ದ ಕೆಎಸ್ಆರ್ಟಿಸಿ ಬಸ್ ಅತಿವೇಗದ ಚಾಲನೆಯಿಂದ ಚಾಲಕನ ನಿಯಂತ್ರಣ ತಪ್ಪಿ ಮರಕ್ಕೆ ಡಿಕ್ಕಿಯಾಗಿ ಪಲ್ಟಿಯಾದ ಘಟನೆ ಇಂದು ಬೆಳಗ್ಗೆ ನಡೆದಿದೆ. ಗಾಯಾಳುಗಳನ್ನು ಯಲ್ಲಾಪುರ ಸರ್ಕಾರಿ ಆಸ್ಪತ್ರೆಗೆ ರವಾನೆ ಮಾಡಲಾಗಿದ್ದು, ಗಂಭೀರ ಗಾಯಗೊಂಡವರನ್ನು ಹುಬ್ಬಳ್ಳಿ ಕಿಮ್ಸ್ ಆಸ್ಪತ್ರೆಗೆ ಹೆಚ್ಚಿನ ಚಿಕಿತ್ಸೆಗಾಗಿ ಕಳುಹಿಸಲಾಗಿದೆ. ಘಟನೆ ಸಂಬಂಧ ಯಲ್ಲಾಪುರ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಹೆಚ್ಚಿನ ಮಾಹಿತಿ ತಿಳಿದು ಬರಬೇಕಿದೆ.
ಸಿರ್ಸಿ ನಮ್ಮ ಹಬ್ಬ. ವಿವೇಕಾನಂದ ಗೆಳೆಯರ ಬಳಗ, ವಿವೇಕಾನಂದ ಮಹಿಳಾ ಬಳಗ, ಶ್ರೀ ಸರ್ವಶಕ್ತಿ ಮಹಿಳಾ ಮಂಡಳ, ವಿವೇಕಾನಂದ ನಗರ, ಕೆಎಚ್ಬಿ ಕಾಲೋನಿ, ಎಸಳೆ ಇವರ ಸಂಯುಕ್ತ ಆಶ್ರಯದಲ್ಲಿ ಸಿರ್ಸಿ ನಮ್ಮ ಹಬ್ಬ ದಿನಾಂಕ 21, 22, 23 ಫೆಬ್ರವರಿ 2025. ಸ್ಥಳ ಎಂಇಎಸ್ ಕಾಲೇಜ್ ಮೈದಾನ, ಸಿರ್ಸಿ. ಸಿರ್ಸಿ ನಮ್ಮ ಹಬ್ಬ ಎಂಬ ಸುಂದರ ಸಾಂಸ್ಕೃತಿಕ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಸ್ಥಳೀಯ, ರಾಜ್ಯ ಹಾಗೂ ರಾಷ್ಟ್ರ ಮಟ್ಟದ ಪ್ರತಿಭೆಗಳಿಂದ ಅದ್ಭುತ ನೃತ್ಯ ಪ್ರದರ್ಶನ, ಖ್ಯಾತ ಚಲನಚಿತ್ರ ನಟ ಪ್ರಮೋದ್ ಶೆಟ್ಟಿಯವರ ಆಗಮನ, ರ್ಯಾಪರ್ ಖ್ಯಾತಿಯ ಆಲ್ ಓಕೆ ಇವರಿಂದ ರ್ಯಾಪರ್ ನೈಟ್ಸ್, ಖ್ಯಾತ ಚಲನಚಿತ್ರ ಹಿನ್ನೆಲೆ ಗಾಯಕ ಹೇಮಂತ್ ಕುಮಾರ್ ಮತ್ತು ಸರಿಗಮ ಖ್ಯಾತಿಯ ದಿಯಾ ಹೆಗಡೆ, ಅಮೀಶ್, ಪ್ರಜ್ಞಾ ಮರಾಠ, ರಜತ್ ಹೆಗಡೆ, ಪೃಥ್ವಿ ಭಟ್, ಕಲಾವತಿ ದಯಾನಂದ್, ಶಿವಾನಿ ಇವರಿಂದ ಸುಮಧುರ ಗಾಯನ, ಪ್ರಕಾಶ್ ಹೆಮ್ಮಾಡಿ ಅವರಿಂದ ಜಾದೂ ಪ್ರದರ್ಶನ, ಹಾಸ್ಯ ಕಲಾವಿದರಾದ ಮಿಮಿಕ್ರಿ ಗೋಪಿ, ಗಿಲ್ಲಿ ಗಗನ್ ಇವರಿಂದ ಹಾಸ್ಯ ಚಟಾಕಿ, ಮಿಸ್ ಸಿರ್ಸಿ 2025 ಮಹಿಳಾ ಪ್ರಧಾನ ಕಾರ್ಯಕ್ರಮ, ಮಂಗಳೂರಿನ ಖ್ಯಾತ ಚಂಡೆ ತಂಡದಿಂದ ವಯಲಿನ್ ಹಾಗೂ ಚಂಡೆ ಜುಗಲ್ಬಂದಿ ಹಾಗೂ ಇನ್ನು ಹೆಚ್ಚಿನ ವಿಶಿಷ್ಟ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಸಿರ್ಸಿ ನಮ್ಮ ಹಬ್ಬಕ್ಕೆ ಸರ್ವರಿಗೂ ಆದರದ ಸ್ವಾಗತ. ಸ್ವರ್ಣ ಸ್ವರ್ಣವಲ್ಲಿ ಮಹಾಸಂಸ್ಥಾನದ ಶಿಷ್ಯ ಭಕ್ತರ ಸಹಾಯ ಸಹಕಾರದಿಂದ ಭವ್ಯವಾಗಿ ಶಾಲ್ಮಲಾ ನದಿ ತಟದ ಸ್ವರ್ಣವಲ್ಲಿ ಕತ್ರಿಯಲ್ಲಿ ನಿರ್ಮಾಣಗೊಂಡ ಮಹಾದ್ವಾರದ ಲೋಕಾರ್ಪಣೆ ಸೋಮವಾರ ನಡೆಯಿತು. ಮಠಾಧೀಶರಾದ ಶ್ರೀ ಮಗಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮೀಜಿಗಳು ಹಾಗೂ ಮಠದ ಕಿರಿಯ ಶ್ರೀಗಳಾದ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳ ಅಮೃತ ಹಸ್ತದಿಂದ ನೆರವೇರಿತು. ಅದೇ ದಿನ ದೊಡ್ಡ ಗುರುಗಳು ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮೀಜಿಗಳನ್ನು ಶಿಷ್ಯರಾಗಿ ಸ್ವೀಕಾರ ಮಾಡಿ 1ನೇ ವರ್ಷದ ಪವಿತ್ರ ದಿನದ ಅಂಗವಾಗಿ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳು ಶ್ರೀಮಠದಲ್ಲಿ ನೆರವೇರಿದವು. ವಿಶೇಷವಾಗಿ ಹಿರಿಯ ಶ್ರೀಗಳ ಪಾದಪೂಜೆಯನ್ನು ಕಿರಿಯ ಶ್ರೀಗಳು ನೆರವೇರಿಸಿದರು. ಶ್ರೀಮಠದ ಆಡಳಿತ ಮಂಡಳಿಯ ಅಧ್ಯಕ್ಷರು ವಿಎನ್ ಹೆಗಡೆ ಬೊಮ್ಮನಹಳ್ಳಿ, ಮಹಾದ್ವಾರದ ಗುತ್ತಿಗೆದಾರರು ಉಲ್ಲಾಸ್ ನಾಯ್ಕ್, ಇಂಜಿನಿಯರ್ ಎಂಎನ್ ಹೆಗಡೆ ಸಂಪೆಕಟ್ಟು ಇತರರು ಉಪಸ್ಥಿತರಿದ್ದರು. ಆಕಸ್ಮಿಕವಾಗಿ ಬೆಂಕಿ ಬಿದ್ದ ಪರಿಣಾಮ 400ಕ್ಕೂ ಹೆಚ್ಚಿನ ಅಡಿಕೆ ಮತ್ತು ಬಾಳೆ ಗಿಡಗಳು ಸುಟ್ಟು ಹೋಗಿರುವ ಘಟನೆ ಸಿದ್ದಾಪುರ ತಾಲೂಕಿನ ಕಂಚಿಕೈ ಗ್ರಾಮದಲ್ಲಿ ನಡೆದಿದೆ. ಗಣಪತಿ ಹೆಗಡೆ ಕಂಚಿಕೈ ಇವರಿಗೆ ಸೇರಿದ ಬಾಳೆ ಹಾಗೂ ಅಡಿಕೆ ಸಸಿಗಳು ಸುಟ್ಟು ಲಕ್ಷಾಂತರ ರೂಪಾಯಿ ಹಾನಿ ಸಂಭವಿಸಿದ್ದು, ಶಾಸಕ ಭೀಮಣ್ಣ ಟಿ ನಾಯ್ಕ ಸ್ಥಳಕ್ಕೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು.
ಅಲ್ಲಿ ಬಿಸಿ ತಾಗ್ಬಿಡುತ್ತೆ.
ಅದೇ ಅಂತದೇ ಅದೊಂದು ಚೂರು ಒಂದು ಬಾಡಿದೆ ನೋಡಿ, ಅವೆಲ್ಲ ಬರ್ತಾವೆ. ಅವೇನು ಎಂತ ಆಗುತ್ತೆ.
ನರೇಗಾ ಯೋಜನೆಯು ಜನಸಾಮಾನ್ಯರ ಯೋಜನೆಯಾಗಿ ಅನುಷ್ಠಾನಗೊಳ್ಳಬೇಕು ಎಂಬ ದೃಷ್ಟಿಯಿಂದ ಸರ್ಕಾರವು ಗ್ರಾಮೀಣಾಭಿವೃದ್ಧಿ ಇಲಾಖೆಯಡಿ ಕಾನೂನು ರೀತಿಯಲ್ಲಿ ರೂಪುರೇಷೆಗಳೊಂದಿಗೆ ಯೋಜನೆಯು ಅತ್ಯಂತ ಯಶಸ್ಸಿನೆಡೆಗೆ ಸಾಗುತ್ತಿದೆ. ಇದರ ಸಮರ್ಪಕ ಸದುಪಯೋಗದಲ್ಲಿ ತಾವು ಪಾಲುದಾರರಾಗಿದ್ದು ಯೋಜನೆಯ ಪ್ರಗತಿಗೆ ಶ್ರಮಿಸೋಣ ಎಂದು ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಸತೀಶ್ ಹೆಗಡೆ ಅವರು ಅಭಿಪ್ರಾಯಪಟ್ಟರು. ಮಂಗಳವಾರ ತಾಲೂಕಿನ ಬಿಸಲಕೊಪ್ಪ ಗ್ರಾಮ ಪಂಚಾಯಿತಿಯಲ್ಲಿ ನಡೆದ ತಾಲೂಕಾ ಮಟ್ಟದ ನರೇಗಾ ಹಬ್ಬ 2025ನ್ನು ಉದ್ಘಾಟಿಸಿ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ನರೇಗಾ ದಿನದ ಅಂಗವಾಗಿ ಗ್ರಾಮಸ್ಥರಿಗಾಗಿ ಆರೋಗ್ಯ ಶಿಬಿರವನ್ನು ಏರ್ಪಡಿಸಿ ರಕ್ತ ತಪಾಸಣೆ, ಬಿಪಿ, ಶುಗರ್, ನೆಗಡಿ, ಕೆಮ್ಮು ಇತ್ಯಾದಿ ಆರೋಗ್ಯ ತಪಾಸಣೆಗೆ ಕೈಗೊಳ್ಳಲಾಯಿತು. ತಾಲೂಕಿನಲ್ಲಿ ಸಾಧನೆಗೈದ ಅಧಿಕಾರಿ ಹಾಗೂ ಸಿಬ್ಬಂದಿಗಳನ್ನು ಗೌರವಿಸಿ ಸನ್ಮಾನಿಸಲಾಯಿತು.
ಯಾಕೆಂತಂದ್ರೆ ಬಹಳಷ್ಟು ಈಗ ವಿಧವಾ ಮಾಸಾಶನ, ಆ ಮಾಸಾಶನ, ಈ ಮಾಸಾಶನ ಅಂತ ಏನಿದೆ, ಅದು ಬೇರೆ ಬೇರೆ ಇಲಾಖೆಗಳಿಂದ ಅನುಷ್ಠಾನಗೊಳ್ತಾ ಇದೆ. ಆದರೆ ಈ ಯೋಜನೆ ಜನಸಾಮಾನ್ಯರ ಯೋಜನೆಯಾಗಿ ಅನುಷ್ಠಾನಗೊಳ್ಳಬೇಕು ಅನ್ನುವಂಥ ದೃಷ್ಟಿಯನ್ನು ಇಟ್ಕೊಂಡು ಗ್ರಾಮೀಣಾಭಿವೃದ್ಧಿ ಇಲಾಖೆಗೆ ಈ ಯೋಜನೆಯನ್ನು ನೀಡಿ ಅತ್ಯಂತ ಯಶಸ್ಸಿನತ್ತ ಕೊಂಡೊಯ್ತಾ ಇದೆ ನಮ್ಮ ಘನ ಸರ್ಕಾರ. ನಾನು ಬಹಳ ಹೊತ್ತು ಮಾತಾಡೋದಿಲ್ಲ, ಯಾಕೆಂತಂದ್ರೆ ಆ 571 ಕೆರೆಗಳಲ್ಲಿ ಪ್ರತಿ ಪಂಚಾಯತಿನಲ್ಲಿ ಒಂದು ಕೆರೆಗಳನ್ನು, ಅಂದರೆ ಒಟ್ಟು 32, ಕನಿಷ್ಠ ಒಂದು 32 ಕೆರೆಗಳನ್ನು ಹೂಳೆತ್ತುವುದರ ಮುಖಾಂತರವೋ ಅಥವಾ ಅದರ ಪುನರುಜ್ಜೀವನಗೊಳಿಸುವಂತಹ ಕೆಲಸವನ್ನು
ತಲುಪೋಣ ಅಂತ ಆಶಯವನ್ನು ವ್ಯಕ್ತಪಡಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕವಾಗಿ ನಮಗೆ ಮಾತನಾಡುವ ಅವಕಾಶ ಮಾಡಿಕೊಟ್ಟಂತ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ಈ ಒಂದು ಸಭೆಯ ಅಧ್ಯಕ್ಷ.
ಹೊನ್ನಾವರ ಪಟ್ಟಣ ಪ್ರಭಾತ್ ನಗರದ ಸೆಂಟ್ ಅಂತೋನಿ ಮೈದಾನದಲ್ಲಿ ಫೆಬ್ರವರಿ 20ರಿಂದ 23ರವರೆಗೆ 4 ದಿನಗಳ ಕಾಲ ಸಿಂಚನ ಕಲೆ ಮತ್ತು ಗ್ರಾಮೀಣಾಭಿವೃದ್ಧಿ ಟ್ರಸ್ಟ್ ಹೊನ್ನಾವರ ಹಾಗೂ ಹೊನ್ನಾವರ ಉತ್ಸವ ಸಮಿತಿ ಆಶ್ರಯದಲ್ಲಿ ಸಾಂಸ್ಕೃತಿಕ ಲೋಕದ ಅದ್ದೂರಿ ಅನಾವರಣ ಹೊನ್ನಾವರ ಉತ್ಸವ 2025 ಹಮ್ಮಿಕೊಳ್ಳಲಾಗಿದೆ. ಫೆಬ್ರವರಿ 20ರಂದು 6ರಿಂದ 14 ವರ್ಷದೊಳಗಿನ ಮಕ್ಕಳಿಗಾಗಿ ಲಿಟಲ್ ಕರಾವಳಿ ಹಾಗೂ 14 ವರ್ಷ ಮೇಲ್ಪಟ್ಟವರಿಗಾಗಿ ಮಿಸ್ ಕರಾವಳಿ ಫ್ಯಾಷನ್ ಶೋ ಆಯೋಜಿಸಲಾಗಿದೆ. ನಿರ್ಣಾಯಕರಾಗಿ ಬಿಗ್ ಬಾಸ್ನಲ್ಲಿ ಭಾಗವಹಿಸಿದ್ದ ಹಾಗೂ ಚಲನಚಿತ್ರ ನಟಿ ಹಂಸ, ಮಿಸ್ ಕರ್ನಾಟಕ ಹಾಗೂ ಚಲನಚಿತ್ರ ನಟಿ ಕಾವ್ಯ ಗೌಡ, ಮಾಡೆಲ್ ಹರ್ಷಿತಾ ರಾಥೋಡ್, ಧಾರಾವಾಹಿ ನಟಿ ಹಾಗೂ ಮಾಡೆಲ್ ಸ್ವಾತಿ ಭಾಗವಹಿಸಲಿದ್ದಾರೆ. ಅಲ್ಲದೆ ಬಿಗ್ ಬಾಸ್ ಖ್ಯಾತಿಯ ವಾಗ್ಮಿ ಚೈತ್ರಾ ಕುಂದಾಪುರ್ ವಿಶೇಷ ಅತಿಥಿಗಳಾಗಿ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮದ ಸಂಪೂರ್ಣ ಜವಾಬ್ದಾರಿಯನ್ನು ಶ್ರೀರಾಮ್ ಜಾದೂಗರ್ ವಹಿಸಲಿದ್ದಾರೆಂದು ಸಿಂಚನ ಚಾನೆಲ್ನ ಸಂಪಾದಕರಾದ ಕೃಷ್ಣಾನಂದ್ ಭಟ್ ಇವರು ಅಧ್ಯಕ್ಷತೆಯಲ್ಲಿ ಹಾಗೂ ಉತ್ಸವ ಸಮಿತಿಯ ಗೌರವಾಧ್ಯಕ್ಷರಾದ ಉದ್ಯಮಿ ಕಾಂಗ್ರೆಸ್ ಮುಖಂಡ ಮಂಜುನಾಥ್ ಎಲ್ ನಾಯಕ್ ಹಾಗೂ ಕೆಡಿಸಿಸಿ ಬ್ಯಾಂಕ್ನ ನಿರ್ದೇಶಕರು ಹಾಗೂ ಬಿಜೆಪಿ ಮುಖಂಡರಾದ ಶಿವಾನಂದ ಹೆಗಡೆ ಕಡತೋಕ ಇವರು ಇಂದು ಜಂಟಿಯಾಗಿ ನಡೆಸಿದ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ್ದಾರೆ.
ಹೃತ್ಪೂರ್ವಕವಾಗಿ ಸ್ವಾಗತ. ನಾನು ಅವರಿಗೆ ಮೊದಲೇ ಮೊದಲೇ ಕೋರಿದ್ದೇನೆ, ಈಗ ಮತ್ತೊಮ್ಮೆ ಕೋರ್ತಾ ಇದ್ದೇನೆ. Thank you, ಧನ್ಯವಾದ.
ನಾನು ಪತ್ರಿಕಾಕರ್ತರು ಹೇಳಲಿಕ್ಕೆ ಆಗುವುದಿಲ್ಲ, ಯಾಕಂದರೆ ಎಲ್ಲ ನಮ್ಮವರು. ಹಾಗಾಗಿ ಅವರಿಗೆಲ್ಲ ನಮಸ್ಕರಿಸುತ್ತಾ ವೇದಿಕೆಯಲ್ಲಿರುವಂಥ ಎಲ್ಲ ಗಣ್ಯರಿಗೆ ನಮಸ್ಕಾರ ಮಾಡ್ತಾ, ಆಮೇಲೆ ಇವತ್ತು ತುಂಬ ಕಾರ್ಯಕರ್ತರು ಎಲ್ಲ ಬಂದಿದ್ದಾರೆ, ಅವರಿಗೂ ಸಹ ಈ ಸಂದರ್ಭದಲ್ಲಿ ನನ್ನ ವಂದನೆಯನ್ನು ಸಲ್ಲಿಸ್ತಾ, ಫೆಬ್ರವರಿ 20ನೇ ತಾರೀಕು ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಉಪ್ಳೆ ಕಡಲೆ ಹೊನ್ನಾವರ ಹಾಗೂ ಹೊನ್ನಾವರ ಉತ್ಸವ ಸಮಿತಿ ಆಶ್ರಯದಲ್ಲಿ ಸಾಂಸ್ಕೃತಿಕ ಲೋಕದ ಅದ್ದೂರಿ ಅನಾವರಣ ಹೊನ್ನಾವರ ಉತ್ಸವ 2025 ಮಾಡ್ತಾ ಇದ್ದೇವೆ. ಅದರ ಹಿಂದೆ ಒಂದು ವಿಷಯವನ್ನು ನಾನು ಹೇಳ್ತೀನಿ. ಯಾಕೆಂದರೆ ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ಆರಂಭ ಆಗಿ ಈಗ ಸಾಮಾನ್ಯವಾಗಿ 6-7 ವರ್ಷ ಆಯಿತು. ನಮ್ಮ ಹೊನ್ನಾವರ ಕುಮಟಾದಲ್ಲಿ ಸಂಗೀತ ಕ್ಷೇತ್ರಕ್ಕೆ ಮತ್ತು ಯಕ್ಷಗಾನ ಕ್ಷೇತ್ರಕ್ಕೆ ಅದರದ್ದೇ ಆದಂಥ ಪ್ರಾಧಾನ್ಯತೆ ಹೊಂದಿರುವಂಥ ಸಂಸ್ಥೆಗಳಿದೆ. ಈ ಕೆರೆಮನೆಯವರದಿದೆ, ಸಂಗೀತಕ್ಕೆ ಕಲ್ಬಾಗ ಆ ಕುಟುಂಬದವರು ತುಂಬ ಸಂಸ್ಥೆಗಳಿದೆ. ನಾನೊಬ್ಬ ರಂಗ ಕಲಾವಿದನಾಗಿ ನಾಟಕ ಕ್ಷೇತ್ರಕ್ಕೆ ಅಥವಾ ಸಾಂಸ್ಕೃತಿಕ ಕ್ಷೇತ್ರಕ್ಕೆ ಮೀಸಲಿಟ್ಟಂಥ ಸಂಘ ಸಂಸ್ಥೆಗಳು ಹೆಚ್ಚಿಗೆ ಇಲ್ಲದೇ ಇರುವುದರಿಂದ ನಾನು ಅದರ ಮೇಲೆ ಸ್ವಲ್ಪ ಫೋಕಸ್ ಮಾಡಿದ್ದೇನೆ. ಹಾಗಾಗಿ ಈ ಸಿಂಚನ ಕಲೆ ಮತ್ತು ಗ್ರಾಮೀಣ ಅಭಿವೃದ್ಧಿ ಟ್ರಸ್ಟ್ ರಚನೆ ಮಾಡಿಕೊಂಡು ಈಗಾಗಲೇ ಹಲವಾರು ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದೇವೆ. ಕೆಲವೊಂದು ಅತ್ಯಂತ ಐತಿಹಾಸಿಕವಾದಂಥ ಈ ಕ್ಷೇತ್ರ ಇರ್ಬೋದು, ವರದಯೋಗಿ ಶ್ರೀಧರ ಅವರ ಆ ನಾಟಕಗಳನ್ನು ಕೂಡ ಮಾಡಿದ್ದೇವೆ. ಹೀಗೆ ತುಂಬ ನಾಟಕಗಳು ಸಾಂಸ್ಕೃತಿಕದಲ್ಲಿ ಮಾಡ್ತಾ ಇದ್ದೇವೆ. ಈ ಹೊನ್ನಾವರ ಉತ್ಸವ ಹೇಳುವಂಥದ್ದು ಇದು ನನ್ನ ಕನಸಾಗಿದೆ. ಯಾಕೆಂದರೆ ಸಾಮಾನ್ಯವಾಗಿ ತಮಗೆಲ್ಲ ಗೊತ್ತಿದೆ, ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಕುಮಟಾ ಸಾಂಸ್ಕೃತಿಕ ನಗರಿ ಹೇಳಿ ಗುರುತಿಸಲ್ಪಟ್ಟಿದೆ.
ಅದೇ ರೀತಿ ಹೊನ್ನಾವರನೂ ಸಹ ಸಾಂಸ್ಕೃತಿಕವಾಗಿ ಸಂಪದ್ಭರಿತವಾದಂಥ ಒಂದು ತಾಲೂಕು. ತುಂಬ ಜನ ಕಲಾವಿದರಿದ್ದಾರೆ, ತುಂಬ ಎಲ್ಲ ಕ್ಷೇತ್ರದಲ್ಲೂ ಇದ್ದಾರೆ. ಯಕ್ಷಗಾನದಿಂದ ಹಿಡಿದು, ನಾಟಕದಿಂದ ಹಿಡಿದು, ಸಿನಿಮಾದಿಂದ ಧಾರಾವಾಹಿ ಎಲ್ಲ ರೀತಿಯಲ್ಲೂ ಇದು ಸಂಪದ್ಭರಿತನೇ ಹೊನ್ನಾವರ. ಅದು ಎಲ್ಲೋ ಸಂಪದ್ಭರಿತ ಸಾಂಸ್ಕೃತಿಕ ನಗರಿ ಹೇಳುವಂತ ಆಗಬೇಕು ಹೇಳುವಂಥ ಒಂದು ಕನಸು ನಮ್ಮದು. ಅದು ಆಗಬೇಕು, ಇಲ್ಲಿ ನಿರಂತರ ಇಂಥ ಚಟುವಟಿಕೆಗಳು ಆಗಬೇಕು ಹೇಳುವಂಥ ಒಂದು ಉದ್ದೇಶದಿಂದ ಮೊದಲ ಹೆಜ್ಜೆಯನ್ನು ಇಲ್ಲಿ ಇಟ್ಟಿದ್ದೇವೆ. ಅದಕ್ಕೆ ಮೊದಲು ನನಗೆ ಸಹಕಾರ ನೀಡಿದವರು ವಿನಾಯಕ್ ಶೆಟ್ಟಿ ಸಾಲ್ಕೂರು, ಆಮೇಲೆ ಶ್ರೀರಾಮ್ ಜಾದೂಗರ್, ಆಮೇಲೆ ನಮ್ಮ ವಿನಾಯಕ್ ಆಚಾರ್ಯ. ನಾವು ನಾಲ್ಕು ಜನ ಸ್ನೇಹಿತರು ಕೂಡಿ ಇದರ ಬಗ್ಗೆ ಚರ್ಚೆ ಮಾಡಿ ಒಂದು ನಿರ್ಣಯಕ್ಕೆ ಬಂದ್ವಿ. ಇಂಥದ್ದೊಂದು ಕಾರ್ಯಕ್ರಮವನ್ನು ಹೊನ್ನಾವರದಲ್ಲಿ ಮಾಡಬೇಕು, ಅದ್ದೂರಿಯಾಗಿ ಇಂಥ ಕಾರ್ಯಕ್ರಮವನ್ನು ಮಾಡಬೇಕು ಹೇಳುವಂಥ ವಿಚಾರಕ್ಕೆ ನಾವು ನಿರ್ಣಯಕ್ಕೆ ಬಂದಾಗ ಇದು ಸಣ್ಣ
ಶಿರಸಿ ಸಿದ್ದಾಪುರ ಕ್ಷೇತ್ರದ ಎನ್ಎಸ್ಯುಐನ ಅಧ್ಯಕ್ಷರಾಗಿ ಯುವ ಉತ್ಸಾಹಿ ಯುವಕ ಸಿರ್ಸಿಯ ಫಹದ್ ಮೆಹದುಲ್ಲಾ ಖಾನ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಫಹದ್ ಈ ಹಿಂದೆ ಯುವ ಕಾಂಗ್ರೆಸ್ ಸಿರ್ಸಿ ಬ್ಲಾಕ್ ಉಪಾಧ್ಯಕ್ಷರಾಗಿ ಕೆಲಸ ಮಾಡಿದ ಅನುಭವ ಹೊಂದಿದ್ದಾರೆ. ಡಿಸಿಸಿ ಕಚೇರಿಯಲ್ಲಿ ನಡೆದ ಸಮಾರಂಭದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ್ ಫಹದ್ ಅವರಿಗೆ ಪ್ರಮಾಣ ಪತ್ರ ವಿತರಿಸಿದರು. ಈ ಸಂದರ್ಭದಲ್ಲಿ ಎನ್ಎಸ್ಯುಐನ ಜಿಲ್ಲಾಧ್ಯಕ್ಷ ವಿಶ್ವಗೌಡ ಉಪಸ್ಥಿತರಿದ್ದರು.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.